ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸಂಸದ ಬಿ ವೈ ರಾಘವೇಂದ್ರ ಇಂದು ಸಾಗರಕ್ಕೆ ಭೇಟಿ ನೀಡಿ ಸಾಗರದ ಪ್ರವಾಸಿ ಮಂದಿರದಲ್ಲಿ ಸಾಗರ ತಾಲೂಕಿನ ಪತ್ರಕರ್ತರ ಸಮೂಹವನ್ನು ಕರೆದು ಪತ್ರಿಕಾಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಜಮ್ಮು ಕಾಶ್ಮೀರದ ಪೆಹಲ್ಗಾಂವ್ ದಾಳಿಯನ್ನು ಖಂಡಿಸಿ ಮಾತನಾಡಿದರು. ಇದೇ ಬರುವ ಮಳೆಗಾಲದ ಒಳಗಾಗಿ ದೇಶದ ಅತ್ಯಂತ ಉದ್ದದ ಸೇತುವೆಗಳಲ್ಲಿ ಒಂದಾದ ಸಿಗಂದೂರು ಸೇತುವೆಯನ್ನು ಲೋಕಾರ್ಪಣೆಗೊಳಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಜಗದೀಶ್, ಸಾಗರ ಬಿಜೆಪಿ ಮಾಧ್ಯಮ ಸಲಹೆಗಾರ ಪೂಪಾ ಅಶೋಕ್, ನಿಕಟಪೂರ್ವ ಬಿಜೆಪಿ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್ ಉಪಸ್ಥಿತರಿದ್ದರು.
ಅದು ಕೂಡ ರಾಷ್ಟ್ರೀಯ ಹೆದ್ದಾರಿಗೆ ನಿಮ್ಮ ಯಡಿಯೂರಪ್ಪನವರು ಎಂ ಪಿ ಇದ್ದಾಗ ಮಾಡಿಸಿದ್ರು. ಈ ಒಂದು ಮೂರ್ನಾಲ್ಕು ದಿನದಲ್ಲಿ ಜಮ್ಮು ಕಾಶ್ಮೀರಲ್ಲಿ ಪೆಹಲ್ಗಾವಲ್ಲಿ ನಡೆದಂತ ದುರ್ಘಟನೆ, ಪಾಕಿಸ್ತಾನ ಪ್ರೇರಿತ ಉಗ್ರ ಕೃತ್ಯ ನಡೆದು ಹೋಯಿತು. ಹಿಂದೆ ಯಾವಾಗಲೂ ಕೂಡ ಈ ರೀತಿಯಂತ ನಾಗರಿಕರ ಮೇಲೆ ಜೀವ ತೆಗೆಯುವಂತ ಪ್ರಯತ್ನಗಳು ಅಲ್ಲೊಂದು ಇಲ್ಲೊಂದು ಘಟನೆಗಳು ಆಗಿತ್ತು. ಸತತವಾಗಿ ದೇಶದ ರಕ್ಷಣೆ ಮಾಡುವಂತ, ಗಡಿ ಕಾಯುವಂತ ರಕ್ಷಕ ರಕ್ಷಕರ ಮೇಲೆ, ಸೈನಿಕರ ಮೇಲೆ ನಡೀತಾ ಇತ್ತು. ಆದ್ರೆ ಒಂದು ಪ್ರವಾಸೋದ್ಯಮಕ್ಕೆ ಹೋದಂತ ಸಾಮಾನ್ಯ ಜನರ ಮೇಲೆ ಈ ರೀತಿಯಂತ ಗುಂಡಿನ ದಾಳಿ, ಅದರಲ್ಲೂ ವಿಶೇಷವಾಗಿ ನೀನು ಹಿಂದೂನೋ ಅಥವಾ ಇನ್ನೊಂದು ಅಂತ ಹೇಳಿ ಚಿತ್ರಹಿಂಸೆ ಕೊಟ್ಟು ಕುಟುಂಬದ ಎದುರುಗಡೆನೆ ಶೂಟ್ ಮಾಡಿ ತೆಗೆದಂತ ಪ್ರಕರಣ ಇಡೀ ಪ್ರಪಂಚದಲ್ಲಿ ಇವತ್ತು ಚರ್ಚೆ ಆಗ್ತಾ ಇದೆ. ಇವತ್ತು ಇಡೀ ಪ್ರಪಂಚ ಸನ್ಮಾನಿಸಿದ ನಮ್ಮ ಪ್ರಧಾನಮಂತ್ರಿಗಳ ಜೊತೆಗೆ, ನಮ್ಮ ದೇಶದ ಜೊತೆಗೆ ಈ ಕೃತ್ಯ ದೂರ ಮಾಡಬೇಕು ಅಂದ್ರೆ, ಉಗ್ರಗಾಮಿಗಳನ್ನ ಹೊಸಕು ಹಾಕಬೇಕು ಅಂದ್ರೆ, ಇದೆಲ್ಲ ಒಂದ್ ದೇಶದ ಕರ್ತವ್ಯ ಅಲ್ಲ, ಇಡೀ ಪ್ರಪಂಚದಲ್ಲಿ ಈ ರೀತಿಯಂತ ಘಟನೆಗಳು ನಡೀತಾ ಇದೆ. ಹಾಗೆ ಈ ಸಂದರ್ಭದಲ್ಲಿ ಗೌರವ ಪ್ರಧಾನಮಂತ್ರಿಗಳು ತೆಗೆದುಕೊಂಡಂತ ನಿಲುವು ಎಲ್ಲರೂ ಕೂಡ ಸಾವಿರದ ಒಂಬೈನೂರ ಅರವತ್ತರ ಒಂದು ಒಪ್ಪಂದದ ಪ್ರಕಾರ ಸಿಂಧೂ ನದಿ ಏನಿವತ್ತು ಅಲ್ಲಿ ಟಿಬೆಟ್ ಮುಖಾಂತರ ನಮ್ಮ ಜಮ್ಮು ಕಾಶ್ಮೀರದಲ್ಲಿ ಅನೇಕ ಉಪನದಿಗಳಿದೆ. ಆ ಎಲ್ಲ ನೀರು ಕೂಡ ಅದನ್ನು ತಡೆಯುವಂತ ಪ್ರಯತ್ನ ನಮ್ಮ ದೇಶದಲ್ಲಿ ಆಗಲಿಲ್ಲ. ಹೇಗೋ ಪಾಕಿಸ್ತಾನ್ ನಮ್ಮ ಪಕ್ಕದಲ್ಲಿರುವಂಥ ದೇಶ ಅನ್ನೋಂಥ ಒಂದು ಒಳ್ಳೆ ಭಾವನೆಯಿಂದ ಆ ಒಂದು ಒಪ್ಪಂದವನ್ನು ಮಾಡಿತ್ತು. ಆದರೆ ಇವತ್ತು ನಮ್ಮ ದೇಶದ ನೀರನ್ನು ಕುಡಿದು ನಮಗೆ ವಿಷ ಕಕ್ಕುವಂತ ಕೆಲಸವನ್ನು ಇವತ್ತೇನು ಪಾಕಿಸ್ತಾನ ರಾಷ್ಟ್ರ ಏನು ಮಾಡ್ತಾ ಇದೆ, ಆ ಒಪ್ಪಂದವನ್ನ ಪುನರ್ ಪರಿಶೀಲನೆ ಮಾಡಬೇಕು ಅಂತ ಹೇಳಿ ಆ ದಿಕ್ಕಲ್ಲಿ ಈಗಾಗಲೇ ಕಾರ್ಯಪ್ರವೃತ್ತ ಆದಂಥ ಗೌರವ ಪ್ರಧಾನಮಂತ್ರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಎರಡನೇದು, ಈಗಿರುವಂತ ಪಾಕಿಸ್ತಾನ ಎಂಬೆಸಿಲಿರುವಂಥ ಸಿಬ್ಬಂದಿಯನ್ನ ಕಡಿತಗೊಳಿಸುವಂತ ವಿಚಾರ ಇರ್ಬೋದು, ಮತ್ತು ಯಾರು ಸಂಬಂಧ, ಆರೋಗ್ಯ ಈ ಎಲ್ಲ ಚೌಕಟ್ಟಲ್ಲಿ ಇವತ್ತು ಭಾರತದಲ್ಲಿ ನೆಲೆಸಿರುವಂತ ಪಾಕಿಸ್ತಾನ ಪ್ರಜೆಗಳು ನಾಳೆ ಮೂವತ್ತರ ಒಂದು ಗಡುವನ್ನ ಕೊಟ್ಟಿದ್ದಾರೆ, ಅಷ್ಟರೊಳಗೆ ವಾಪಸ್ ನೀವೆಲ್ಲರೂ ಕೂಡ ಹೋಗ್ಬೇಕು ಅಂತೇಳಿ. ಅದೇ ಈ ರೀತಿ ಕಠೋರವಾದಂತ ಒಂದು ನಿಲುವನ್ನು ತೆಗೆದುಕೊಂಡಂತ ಹೆಮ್ಮೆಯ ಪ್ರಧಾನಮಂತ್ರಿಗಳು. ಒಂದು ವಿಶ್ವಾಸ ಇದೆ ನಮ್ಮ ಭಾರತ ದೇಶದ ಜನರಿಗೆ, ಹೌದು ನಮಗೆ ರಕ್ಷಣೆ ಏನಾದರೂ ಸಿಗ್ಬ ಸಿಗ್ಬೋದು ಅಂದ್ರೆ ಅದು ಈ ಒಂದು ಮೋದಿಜಿಯವರ ನೇತೃತ್ವದ ಸರ್ಕಾರ ಅಂತ ಒಂದು ವಿಶ್ವಾಸ ಮೂಡಿಸುವಂತ ಕೆಲಸ. ಮತ್ತು ಶಾಶ್ವತವಾಗಿ ಇದನ್ನು ಹೊಸ ಹಾಕ್ಲಿಕ್ಕೆ ಏನ್ ಮಾಡಬೇಕು ಆ ದಿಕ್ಕಲ್ಲೂ ಕೂಡ ಪ್ರಯತ್ನಗಳು ಶುರುವ ಶುರುವಾಗಿದೆ. ಪರೋಕ್ಷವಾಗಿ ಈ ರೀತಿಯಂತ ಘಟನೆಗಳಿಗೆ ಬೆಂಬಲ ಕೊಡುವಂತ ಅಕ್ಕಪಕ್ಕದ ರಾಷ್ಟ್ರಗಳಿಗೂ ಕೂಡ ಸಂದೇಶವನ್ನು ಕೂಡ ಕೆಲಸವನ್ನು ಕೂಡ ಗೌರವ ಪ್ರಧಾನಮಂತ್ರಿ ಮಾಡಿ ನಾನು ಅಭಿನಂದನೆ ಅವರಿಗೆ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಮತ್ತೆ ಇಡೀ ದೇಶದ ಜನ ಆತ್ಮವಿಮರ್ಶೆ ಮಾಡ್ಕೊಳ್ಳುವಂತ ಸಂದರ್ಭ ಇದೆ. ಯಾಕಂದ್ರೆ ನೀನು ನಿನ್ನ ಧರ್ಮವನ್ನ ಕೇಳಿ ಶೂಟೌಟ್ ಮಾಡೋವರೆಗೂ ಮತ್ತಲ್ಲಿ ಹೋಗಿ ಮೋದಿಜಿಯವ್ರಿಗೆ ಹೇಳು ಅಂತ ಹೇಳಿ ನಮ್ಮ ಶಿವಮೊಗ್ಗದ ಮಂಜುನಾಥನ ಧರ್ಮ ಪತ್ನಿಗೆ ನಮ್ಮನ್ನಂತೂ ಕೂಡ ತೆಗೆದು ಬಿಡು ಅಂತ ಹೇಳಿದಾಗ ತಾಯಿಗೆ ನೀನು ತೆಗಿಯಲ್ಲ, ನೀನು ಹೋಗಿ ಮೋದಿಜಿಯವ್ರಿಗೆ ಹೇಳು ಅಂತ ಹೇಳಿ ಮೋದಿಗೆ ಹೇಳು ಅಂತ ಹೇಳ್ತಾರೆ. ಅಂದ್ರೆ ಎಷ್ಟು ಅವರ ಒಂದು ಉದ್ದೇಶ ಏನು ಅಂತ ನಮ್ಮೆಲ್ಲರೂ ಕೂಡ ಗೊತ್ತಾಗುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ಇಡೀ ದೇಶದ ಒಬ್ಬೊಬ್ಬ ಪ್ರಜೆಯೂ ಕೂಡ ಆತ್ಮವಿಮರ್ಶನೆ ಮಾಡಿಕೊಂಡು ಜಾತಿ ಧರ್ಮ ಇದೆಲ್ಲದೂ ಕೂಡ ಮೀರಿ ಭಾರತೀಯರು ಅಂತ ಹೇಳಿ ಚಿಂತನೆ ಮಾಡುವಂತ ಹೆಚ್ಚು ಅದಕ್ಕೆ ಶಕ್ತಿ ತುಂಬುವಂತ ಕಾರ್ಯವನ್ನ ಮಾಡಿದಾಗ ಮಾತ್ರ ಈ ದೇಶಕ್ಕೆ ರಕ್ಷಣೆ, ದೇಶದಲ್ಲಿ ವಾಸ ಮಾಡ್ತಿರುವಂತ ಜನರು ಕೂಡ ರಕ್ಷಣೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸರ್ವೆ ಆಗಿದೆ, ಇರುವಂತ ಅಲೈನ್ಮೆಂಟ್ ಅಥವಾ ಸ್ಟ್ರೈಟ್ ಅಲೈನ್ಮೆಂಟ್ ಅದನ್ನ ನಿನ್ನೆ ಆರ್ ಒ ಬಂದು ಫೈನಲ್ ಮಾಡ್ಕೊಂಡು ಹೋದ್ರು. ಈಗ ಇರೋ ಅಲೈನ್ಮೆಂಟ್ ಅಲ್ಲೇ ಮೋಸ್ಟ್ಲಿ ಆಗ್ಬೋದು ಅಂತ ಅನ್ಸುತ್ತೆ. ದುಡ್ಡು ಸ್ಯಾಂಕ್ಷನ್ ಆಗಿದೆ, ಕೆಲಸ ಶುರುವಾಗಿದೆ.